ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಚಂದನ ಶಾಲೆಯ ವಿಜ್ಞಾನ ವಿಸ್ತೃತ ಕಾರ್ಯಕ್ರಮದಲ್ಲಿ ಶಿಷ್ಟಾಚಾರ ಉಲ್ಲಂಘನೆ ಆದ ಘಟನೆ ಶನಿವಾರ ಜರುಗಿದೆ. ಸಿಎಂ ಸಿದ್ದರಾಮಯ್ಯ ಭಾಗವಹಿಸಿದ ಈ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಸಿ.ಎನ್. ಶ್ರೀಧರ್, ಉಪ ವಿಭಾಗಾಧಿಕಾರಿ ವಿಭಾಗಾಧಿಕಾರಿ ಗಂಗಪ್ಪ ಹಾಗೂ ಪೊಲೀಸ್ ಅಧೀಕ್ಷಕ ರೋಹನ್ ಜಗದೀಶ್ ಇವರಿಗೆ ವೇದಿಕೆಯ ಮೇಲೆ ಸ್ಥಳಾವಕಾಶ ನೀಡದೇ ಇರುವ ಹಿನ್ನೆಲೆಯಲ್ಲಿ ಹಿರಿಯ ಅಧಿಕಾರಿಗಳು ಅವಮಾನ ಎದುರಿಸಿದ ಪ್ರಸಂಗ ಉಂಟಾಗಿದೆ. ಈ ಕಾರ್ಯಕ್ರಮ ಮುಕ್ತಾಯದವರೆಗೂ ಡಿಸಿ, ಎಸಿ ಹಾಗೂ ಎಸ್ಪಿ ಇವರು ವೇದಿಕೆಯ ಪಕ್ಕದಲ್ಲೇ ನಿಂತು ಕಾರ್ಯ ಕಾರ್ಯಕ್ರಮ ವೀಕ್ಷಿಸಿದ್ದಾರೆ. ಜಿಲ್ಲಾ ಹಂತದ ಹಿರಿಯ ಅಧಿಕಾರಿಗಳಿಗೆ ವೇದಿಕೆಯಲ್ಲಿ ಸ್ಥಳ ಅವಕಾಶ ನೀಡದೆ ಈ ರೀತಿ ಅಗೌರವ ತೋರಿದ ಘಟನೆಗೆ ಸಂಬಂಧಿಸಿದಂತೆ ನೆಟ್ಟಿಗರು ಸಹಿತ ಹಲವು ಸಂಘಟನೆಗಳ ಮುಖಂಡರು, ಸಾಮಾಜಿಕ ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಕಾನೂನು ಸಚಿವ ಎಚ್ ಕೆ ಪಾಟೀಲ್, ರೋಣ ಮತಕ್ಷೇತ್ರದ ಶಾಸಕ ಜಿ ಎಸ್ ಪಾಟೀಲ್, ಶಿರಹಟ್ಟಿ ಮತಕ್ಷೇತ್ರದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ, ಮಾಜಿ ಶಾಸಕರುಗಳಾದ G S Gaddadevaramath, B R Yavagal, Ramakrishna Dodmani, Ramanna Lamani, Chandan ಶಾಲೆಯ ಸಂಸ್ಥಾಪಕ ಅಧ್ಯಕ್ಷ ಟಿ ಈಶ್ವರ್, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಸುಜಾತ ದೊಡ್ಮನಿ, ಆನಂದಸ್ವಾಮಿ ಗಡ್ಡದೇವರಮಠ್, ಹುಮಾಯೂನ್ ಮಾಗಡಿ ಸೇರಿದಂತೆ ಇನ್ನೂ ಹಲವು ಗಣ್ಯರು ಹಾಗೂ ವಿಜ್ಞಾನಿಗಳು ಉಪಸ್ಥಿತರಿದ್ದರು. News bureau Chandrashekhar Somannavar.
ಬಂದು ಪ್ರತಿದಿನ ಅವರು ಇನ್ನೂ ರಿಸರ್ಚ್ ಅನ್ನ ಮಾಡ್ತಾರೆ ಅಂದ್ರೆ ನಮಗೆಲ್ಲ ಆಶ್ಚರ್ಯ ಆಗ್ಬೋದಲ್ವಾ? ಎಂತ ಇನ್ಸ್ಪಿರೇಷನ್ ಇವರು. ಹಾಗೆ ಇವರ ಜೊತೆಗೆ ಮೇಡಮ್ ರಾವ್ ಅವರು ಅವ್ರ ಜೊತೆಗೆ ಕೈಗೋ ಕೈಗೂಡಿಸಿ ಎಲ್ಲಾ ಕಡೆಯಿಂದ ಅವರು ಕರೆದು ಇವರನ್ನ ಗೌರವಿಸಿದ್ದಾರೆ. ಅದು ಬಹಳ ಮುಖ್ಯ, ಅದನ್ನ ನಾವು ಅರ್ಥ ಮಾಡ್ಕೋಬೇಕು ಅಂತ ಅನ್ನಿಸ್ತದೆ. ಇವರ ಕೈಯಲ್ಲಿ ನೂರ ಅರವತ್ತು ಜನ ಪಿ ಎಚ್ ಡಿ ಪಡೆದಿದ್ದಾರೆ. ಅವರೆಲ್ಲ ಹೋಗಿ ಇಡೀ ಜಗತ್ತಿನ ತುಂಬಾ ವಿಜ್ಞಾನವನ್ನು ಪಸರಿಸಿದ್ದಾರೆ, ತಂತ್ರಜ್ಞಾನವನ್ನು ಬಳಸಿ.
ಅಂದ್ರೆ ನಾನು ಈಗ ಅವ್ರು ಇಲ್ಲೇ ಬರೋ ಮತ್ತೊಂದು ಮತ್ತೊಂದು ನಾ ಮತ್ತೊಂದು ಹಾಂ ಹಾಂ ಹಾಂ.
ನಿಮ್ಮ ಟೈಮ್.
ಏ ಎಲ್ಲಿ ಗೊತ್ತಾಗಂಗಿಲ್ಲ.
ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರೇ ಹಾಗೂ ಇಲ್ಲಿ ನೆರವೆ ನೆರೆದಿರುವ.